ಸ್ನೇಹಿತರೆ, ನಾನು ಹೇಳ್ತಕ್ಕಂಥದ್ದು ಇಷ್ಟೇನೆ. ಪ್ರಧಾನಮಂತ್ರಿಯವರು ಕೂಡಲೇ ಗಮನ ಹರಿಸಿ ನಿವೃತ್ತ ನೌಕರರ ಏನು ಸಮಸ್ಯೆ ಏನಿದೆ, ಅವರ ಸಂಕಷ್ಟ ಏನಿದೆ, ಅದರ ಬಗ್ಗೆ ಗಮನ ಹರಿಸಿ ಕೂಡಲೇ ಅದನ್ನ ಬಗೆಹರಿಸಿಕೊಡ್ಬೇಕು. ಮನ್ಸುಖ್ ಮಾಂಡವೀಯ ನಮ್ಮ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವರು ಮೊನ್ನೆ ಆಗಸ್ಟ್ ಒಂದನೇ ತಾರೀಕಿನಲ್ಲಿ ನವದೆಹಲಿಯಲ್ಲಿ ಮಾಡ್ತಕ್ಕಂಥ ಪ್ರತಿಭಟನಾ ಸಂದರ್ಭದಲ್ಲಿ ಮಾನ್ಯ ಸಚಿವರು ನಮ್ಮ ಪ್ರತಿಭಟನಾಕಾರರ ಮುಖಂಡರನ್ನ ಕರೆಸಿದ್ರು. ಆಗಸ್ಟ್ ಒಂದನೇ ತಾರೀಕು ಕರೆಸ್ಬಿಟ್ಟು ಆವಾಗ ನಮ್ಮ ಮುಖಂಡರು ಮನವಿ ಸಲ್ಲಿಸಿದ್ರು. ಮನವಿ ಸಲ್ಲಿಸಿ ನಮಗೆ ಕನಿಷ್ಠ ಪಿಂಚಣಿ ಏಳು ಸಾವಿರದ ಐನೂರು ರೂಪಾಯಿ ಡಿ ಎ ಮತ್ತೆ ಮೆಡಿಕಲ್ ಅಲಯನ್ಸು ಈ ಅಂಶಗಳನ್ನ ಕೂಡಲೇ ಪರಿಗಣಿಸಿ ನಮಗೆ ಕೊಡಬೇಕು ಅಂತಕ್ಕಂಥ ಮಾತನ್ನ ಶ್ರೀ ಅಶೋಕ್ ರಾವತ್ ರವರ ನೇತೃತ್ವದಲ್ಲಿ ಒಂದು ತಂಡ ಭೇಟಿ ಮಾಡಿದ್ರು. ಭೇಟಿ ಮಾಡಿದಾಗ ಮಾನ್ಯ ಸಚಿವರು ಆ ಒಂದು ಮನವಿ ಪತ್ರವನ್ನ ಇಸ್ಕೊಂಡು ನಾನು ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ ಅಂತಕ್ಕಂಥ ಅದನ್ನ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರು. ಪತ್ರಿಕಾ ಪ್ರಕಟಣೆ ನಮ್ಮ ಹತ್ರ ಇದೆ. ಇದಾದ ನಂತರ ಅದೇ ಸಂದರ್ಭದಲ್ಲಿ ಪಾರ್ಲಿಮೆಂಟ್ನಲ್ಲಿ ಬಜೆಟ್ ಅಧಿವೇಶನ ನಡೀತಾ ಇತ್ತು. ಈ ಬಜೆಟ್ ಅಧಿವೇಶನದಲ್ಲಿ ಸುಮಾರು ಮೂರು ಜನ ಮುಖಂಡರು, ಕೇರಳ ರಾಜ್ಯದ ಸಂಸತ್ ಸದಸ್ಯರು ಸುಪ್ರಿಯಾ ಸೂಲೆ ಅವರು ಮತ್ತೆ ತಮಿಳುನಾಡಿನ ಸಂಸದರು, ಮೂರು ಜನನು ಕೂಡ ಮಾತನಾಡಿದ್ದಾರೆ. ಪ್ರತಿಭಟನಾ ಸಭೆ ಒಂದು ಇದರ ಮೈದಾನದಲ್ಲಿ ನಡೀತಾ ಇದೆ. ಸಾವಿರಾರು ಜನ ನಿವೃತ್ತ ನೌಕರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕೂಡಲೇ ಆ ಕಡೆ ಗಮನ ಹರಿಸಿ ಅಂತಕ್ಕಂಥ ಮಾತನ್ನ ಪಾರ್ಲಿಮೆಂಟ್ ನಲ್ಲಿ ಪ್ರಸ್ತಾಪ ಮಾಡಿದ್ರು. ಪ್ರಸ್ತಾಪ ಮಾಡಿ ಈಗಾಗಲೇ ಸುಮಾರು ಒಂದು ತಿಂಗಳಾಯ್ತು. ಒಂದು ತಿಂಗಳಿಂದ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಸ್ನೇಹಿತರೆ, ಹೇಳ್ಬೇಕು ಅಂತ ಅಂದ್ರೆ ಇದು ಅತ್ಯಂತ ದುರಂತ. ಇದು ನಿವೃತ್ತ ನೌಕರರನ್ನ ಸರ್ಕಾರ ಈ ರೀತಿ ನಡ್ಸ್ಕೊತಾ ಇದೆ ಅಂತ ಅಂದ್ರೆ ನಿಜವಾಗಿಯೂ ಇದು ನಾಚಿಕೆಗೇಡು. ಯಾಕೆ ಅಂತ ಅಂದ್ರೆ ನಾವು ಇಷ್ಟು ಪ್ರಮಾಣದಲ್ಲಿ ಇಷ್ಟು ಹೋರಾಟ ಮಾಡ್ತಾ ಇದ್ದೇವೆ, ಇಷ್ಟು ಪ್ರತಿಭಟನಾ ಸಭೆಗಳನ್ನ ಮಾಡ್ತಾ ಇದ್ದೇವೆ, ಈ ಯಾವುದೇ ಪ್ರತಿಭಟನಾ ಸಭೆಗೆ ಸ್ಪಂದಿಸ್ತಾ ಇಲ್ಲ. ಸ್ನೇಹಿತರೆ, ತಾವ್ಯಾರು ಕೂಡ ಅಂಜಬೇಕಾದ ಅಗತ್ಯ ಅಗತ್ಯ ಇಲ್ಲ. ನಮ್ಮ ಹೋರಾಟನ ಮುಂದುವರಿಸ್ತೀವಿ. ಇವತ್ತು ಇವತ್ತು ಕೂಡ ನಾವು ಮನವಿ ಪತ್ರನ ಕೊಡ್ತಾ ಇದ್ದೇವೆ. ಮನವಿ ಪತ್ರವನ್ನ ಮನ್ಸುಖ್ ಮಾಂಡವೀಯ, ಶೋಭಾ ಕರಂದ್ಲಾಜೆ ಹಾಗೂ ಹಿರಿಯ ಇ ಪಿ ಎಫ್ ಅಧಿಕಾರಿಗಳು, ಕಾರ್ಮಿಕ ಸಚಿವರ ಮುಖ್ಯ ಕಾರ್ಯದರ್ಶಿ, ಒಟ್ಟು ನಾಲ್ಕು ಜನಗೆ ಮನವಿ ಪತ್ರವನ್ನು ಉಲ್ಲೇಖಿಸಿದ್ದೇವೆ. ಈ ಮನವಿ ಪತ್ರಕ್ಕೆ ಸಂಬಂಧಪಟ್ಟಂತೆ ಕೂಡಲೇ ನಾವು ಎರಡು ಅಂಶಗಳನ್ನ ಉಲ್ಲೇಖ ಮಾಡಿದ್ವಿ. ಮೊದಲನೇದಾಗಿ ನ್ಯಾಯಾಲಯದ ಆದೇಶವನ್ನು ಅನುಷ್ಠಾನಗೊಳಿಸಿ, ಎರಡನೇದಾಗಿ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಏನಿದೆ, ನಮಗೆ ಬರ್ತಕ್ಕಂಥ ಪಿಂಚಣಿ ಎರಡು ಸಾವಿರದ ಹದಿನಾಲ್ಕರ ಕೆಳಗಡೆ ಇರ್ತಕ್ಕಂಥವ್ರಿಗೆ ನಾವು ಕೇಳ್ತಕ್ಕಂಥದ್ದು ಏಳು ಸಾವಿರದ ಐನೂರು ಮತ್ತು ಡಿ ಎ, ಈ ಅಂಶಗಳನ್ನ ತಾವು ಕೂಡಲೇ ಅನುಷ್ಠಾನಗೊಳಿಸಬೇಕು. ಯಾಕೆ ಅಂತ ಅಂದ್ರೆ ಇಲ್ಲಿ ಸೇರಿರ್ತಕ್ಕಂಥ ಸುಮಾರು ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ವರ್ಷಕ್ಕಿಂತ ಜಾಸ್ತಿ ವಯಸ್ಸಾಗಿದೆ ಅವರಿಗೆ. ಎಪ್ಪತ್ತು ವರ್ಷ ವಯಸ್ಸಾಗಿ ಸುಮಾರು ಹತ್ತು ವರ್ಷಗಳಿಂದ ನಾವು ಈ ರೀತಿ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಕೊಟ್ ನಮಗೆ ಬರ್ತಕ್ಕಂಥ ಅಮೌಂಟ್ ಅವ್ರು ಏನಾದ್ರು ಕೊಟ್ಟಿದ್ದೆ ಆದ್ರೆ ನಾವು ನಮ್ಮ ಹೋರಾಟನ ನಿಲ್ಲಿಸ್ತೀವಿ. ಅವ್ರೇನಾದ್ರು ಕೊಡ್ಲಿಲ್ಲ ಅಂತಂದ್ರೆ ಈ ಹೋರಾಟ ಉಗ್ರ ಪ್ರತಿಭಟನೆ ತಾಳುತ್ತೆ. ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೋರಾಟ ಮಾಡ್ತೀವಿ, ನಮ್ಮ ಹೋರಾಟದಲ್ಲಿ ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನಾನು ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.